ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಆರಾಧನಾ ತನ್ನ ತವರ ಮನೆ ಜೊತೆನೇ ಸಂಬಂಧ ಕಳ್ಕೊಳ್ಳೋ ಸಮಯ ಬಂದಿದೆ. ಸುಶಾಂತ್ ಹಾಗೆ ಮಹೇಶ್ ಅವರ ನಡುವೆ ಒಂದು ದೊಡ್ಡ ಫೈಟ್ ನಡೀತದೆ. ಯಾಕೆ ಹೀಗಾಗ್ತದೆ, ಏನಾಗ್ತದೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ನೋಡಿದ್ರೆ ಪಾಪ ಅಂತ ಅನಿಸುತ್ತೆ, ಬಟ್ ಅವಳು ಮಾಡಿದಂಥದ್ದು ಮೊದಲನೇ ತಪ್ಪು. ಇಲ್ಲಿ ಮಹೇಶ್ ಅವರು ಕಳ್ಳ ಅಂತ ಮನೆಯವ್ರು ಹೇಳಿದಾಗ ಹಿಂದೆ ಮುಂದೆ ಏನೂ ಕೂಡ ಆಲೋಚನೆ ಮಾಡ್ದೆ ಮೊದಲೇ ಮಹೇಶ್ ಅವ್ರ ಬಗ್ಗೆ ಇದ್ದಂಥ ಒಪಿನಿಯನ್ನ ಇಟ್ಕೊಂಡಿದ್ದೆ ಮಹೇಶ್ ಅವ್ರನ್ನ ಕಳ್ಳ ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬಿದ್ದು. ಆ ಒಂದು ತಪ್ಪಿಗೆ ಅವಳು ಇವತ್ತು ಈ ಒಂದು ಪರಿಸ್ಥಿತಿಯನ್ನು ಎದುರಿಸಬೇಕಾಗಿದೆ. ಖಂಡಿತ ಅವಳು ಅವತ್ತೇ ಕೂಲಂಕುಷವಾಗಿ ಯೋಚನೆ ಮಾಡಬಹುದಿತ್ತು, ಆದರೆ ಅವಳು ಒಮ್ಮೆಗೂ ಕೂಡ ಹಿಂದು ಮುಂದೆ ಯೋಚನೆ ಮಾಡದೆ ಮಹೇಶ್ ಅವ್ರಿಗೆ ಅವಮಾನ ಮಾಡಿ ತಪ್ಪು ಮಾಡಿದರು. ಈ ಕಡೆ ಮಹೇಶ್ ಅವರಂತೂ ಎಷ್ಟೇ ದಿನ ಏನೇ ಮಾಡಿರಬಹುದು, ಆದರೆ ಆರಾಧನಾ ಮನೇಲಿ ಆ ಕಳ್ಳತನನ ಮಾಡಿರಲಿಲ್ಲ. ಮನೆಗೆ ಬಂದರೆ ಇಲ್ಲಿ ರೇವತಿ ಅವ್ರು ಕೂಡ ಅದೇ ಮಾತುಗಳನ್ನ ಹೇಳಿದ್ರು, ಈ ಕಡೆ ನೀವು ಮಾಡಿರ್ಬೋದಲ್ವ, ಯಾಕೆ ರೀತಿ ಮಾಡಿದ್ರಿ ಅಂತ. ಅದರಿಂದ ಮಹೇಶ್ ಅವರ ಕೋಪ ಮತ್ತಷ್ಟು ಪಿತ್ತ ನೆತ್ತಿಗೇರ್ತು. ನಾನು ಆ ಮನೆಗೆ ದುಡ್ಡು ತೊಗೊಂಡು ಹೋಗಿ ಕೊಡೋಕೆ ಹೋದರೆ ಅವಳು ನನಗೆ ಅವಮಾನ ಮಾಡಿಬಿಟ್ಲು, ನಾನು ಆ ಕೆಲಸ ಮಾಡಿಲ್ಲ, ನನಗೆ ಹಿಂದೆ ಏನು ಮಾಡಿದನೋ, ಆದರೆ ಇವತ್ತಂತೂ ಮಗಳ ಮನೆಯಲ್ಲಿ ನಾನು ಆ ರೀತಿ ಕದ್ದಿಲ್ಲ ಅಂತಾನೆ ವಾದ ಮಾಡಿದ್ರು. ಆದರೆ ನಂತರ ಆರಾಧನಾ ಮುಂದೆ ಸತ್ಯ ಬಿಚ್ಚಿಟ್ಕೊಂತು. ಸತ್ಯ ಹೇಳಿದ್ದು, ಅಮ್ಮನೇ ಬಂದು ಆರಾಧನಾ ಹತ್ರ ಸತ್ಯ ಹೇಳ್ತಾರೆ, ಈ ಕಡೆ ಗೊತ್ತಾಯ್ತಾ ನನಗೇನು ಅಂತ, ಏನು ಮಾಡಿದ್ದೀನಿ ಅಂತ? ಅಯ್ಯೋ ನಿನ್ನ ತಂದೆ ಅಲ್ವಲ್ಲ ಬಿಡು, ಯಾಕೆ ಯೋಚನೆ ಮಾಡ್ತೀಯ? ಆದರೆ ಒಂದು ಸತ್ಯ ಗೊತ್ತಾ, ಮಹೇಶ್ ಏನನ್ನೂ ಕೂಡ ಕದ್ದಿರಲಿಲ್ಲ, ನಾನೇ ಅದನ್ನು ಅವ್ರ ಬ್ಯಾಗಲ್ಲಿ ಹಾಕಿ ನೀನು ಅವ್ರಿಗೆ ಅವಮಾನ ಆಗುವಾಗ ಮಾಡಿದ್ದು. ಅಂಥದ್ದಾಗ ಈ ಕಡೆ ಆರಾಧನೆಗೆ ಬಿಗ್ ಶಾಕ್ ಆಗುತ್ತೆ, ಎಂಥ ಪಾಪಿ ನೀನು, ವಿನಾಕಾರಣ ಮಹೇಶ್ ಸರ್ನ ಮನೆಯಿಂದ ಆಚೆ ದಬ್ಬು ಥರ ಮಾಡಿಬಿಟ್ಟಿಯಲ್ಲ ಅಂದಾಗ, ಹೌದು ಮಜಾ ಸಿಕ್ತು, ಮಜಾ ಬೇಕಾಗಿತ್ತು ನಿನಗೆ, ತಲೆ ತಗ್ಸೋದಂದರೆ ನೀನು ನಂಗೆ ತುಂಬಾ ಇಷ್ಟ ಅದನ್ನು ನೋಡೋದು ಅಂತ ಹೇಳ್ತಾರೆ. ಇದರಿಂದ ತುಂಬಾ ಮನಸ್ಸಿಗೆ ಬೆಚ್ಚರಾಗುತ್ತೆ ಆರಾಧನೆಗೆ, ಬೇಕು ಸಾರಿ ಕೇಳಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಅದ್ರ ನಡುವೆ ಈ ಕಡೆ ಸಾವಿತ್ರಿ ಅವರಂತೂ ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಆರಾಧನಾ ಕಂಡ್ರೆ ಮೊದಲೇ ಆಗ್ತಿರ್ಲಿಲ್ಲ, ಅಂಥದ್ರಲ್ಲೂ ಕೂಡ ಈ ಕಡೆ ಅವಳ ಸಾಕಿರೋ ತಂದೆ ಈ ರೀತಿ ನಮ್ಮ ಮನೆಯಲ್ಲೇ ಚಿನ್ನ ಕದ್ದು ಹೋಗ್ತಾರೆ ಅಂದರೆ ಇನ್ನೇನು ಅವಳ ಬುದ್ಧಿನೇ ಇವಳಿಗೂ ಬಂದಿರುತ್ತೆ ಅಂತ ಹೇಳಿ ಮತ್ತಷ್ಟು ಅವ್ರ ಮೇಲೆ ಕಂಡಾಮಂಡಲ ಆಗಿದ್ದಾಳೆ. Because ಅದರಲ್ಲಿ ತುಪ್ಪ ಸುರಿಯೋಕೆ ಪಕ್ಕದಲ್ಲೇ ಮಗಳು ಕೂಡ ಇದ್ದಾರೆ. ಮಗಳ ಮೇಲೆ ಬ್ಲೈಂಡಾಗಿ ನಂಬೋಕೆ ಶುರು ಮಾಡ್ಕೋತಾರೆ. ಬಟ್ ಆಕೆಯ ಬಗ್ಗೆ ಗೊತ್ತಿರೋದು ಜಸ್ಟ್ ಮೂರ್ತಿ ಅಂಕಲ್ಗೆ ಹಾಗೆ ಆರಾಧನಾಗೆ ಮಾತ್ರ. ಆದರೆ ಇಲ್ಲಿ ಸುಶಾಂತ್ ಕೂಡ ಅಕ್ಕನ ತುಂಬಾ ಪ್ರೀತಿ ಮಾಡ್ತಾನೆ, ತುಂಬಾ ನಂಬ್ತಾನೆ. ನನ್ನ ಅಕ್ಕ ಯಾರನ್ನ ಕೂಡ ಕೇರ್ ಮಾಡಲ್ಲ, ನ್ಯಾಯ ಅನ್ನೋದಿದ್ರೆ ಗಂಡನೂ ಕೂಡ ಕೇರ್ ಮಾಡಲಿಲ್ಲ ಗೊತ್ತಾ, ಅವತ್ತು ಗಂಡ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗ್ತಿದ್ದಾಗೆ ಮನೆಯಿಂದ ಹೊರದಬ್ಬಿಟ್ಲು, ಅಷ್ಟು ನ್ಯಾಯಕ್ಕೆ ಬೆಲೆ ಕೊಡ್ತಾಳೆ ಅಂತ ಆರಾಧನಾ ಹತ್ರ ಹೇಳ್ತಿದ್ರೆ, because ಆರಾಧನಾಗೆ ಅಮ್ಮ ಮುಖವಾಡ ಗೊತ್ತಿದೆ, ಬಟ್ ಹೇಳೋಕ್ಕೂ ಆಗಲ್ಲ. ಅದರಿಂದ ಸುಶಾಂತ್ ಅವ್ರಿಗೆ ನೋವಾಗುತ್ತೆ, ಜೊತೆಗೆ ನಂಬೋದು ತುಂಬಾ ಕಷ್ಟ. ಹಾಗಾಗಿ ಮನಸ್ಸಲ್ಲೇ ಇಟ್ಕೊಂಡಂಥ ಆರಾಧನಾ ಮಹೇಶ್ ಸರ್ ಹತ್ರ ಹೋಗಿ ಕ್ಷಮೆ ಕೇಳಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಆದರೆ ಅಲ್ಲಿ ಮಹೇಶ್ ಸರ್ ಮಾತ್ರ ಆರಾಧನಾ ಬದುಕನ್ನೇ ನಾನು ಅಲ್ಗಾಡಿಸ್ಬಿಡ್ತೀನಿ, ಅವಳ ಲೈಫನ್ನೇ ಸ್ಪಾಯ್ಲ್ ಮಾಡಿಬಿಡ್ತೀನಿ ಅಂತ ಹಠಕ್ಕೆ ಬಿದ್ದಿದ್ದಾರೆ. ಈ ಕಡೆ ಹೆಂಡತಿ ಎಷ್ಟು ಹೇಳಿದ್ರು ಕೂಡ ಮಹೇಶ್ ಸರ್ ಮನಸ್ಸು ಕರಗ್ತಾನೆ ಇಲ್ಲ. ನಂತರ ಆ ಕಡೆ ಸಿರಿ ಬೇರೆ ಯಾನು ಪ್ರೀತಿ ಮಾಡ್ತಿದ್ದಾಳೆ, ಅಪ್ಪಂಗೂ ಕೂಡ ಹೇಳಿದಾಳೆ, ಜೊತೆಗೆ ದುಡ್ಡನ್ನು ಕೊಟ್ಟು ಅಪ್ಪನ ಬಾಯಿ ಮುಚ್ಚಿಸ್ತಾಳೆ. ಈ ಕಡೆ ಅಮ್ಮ ಅವರು ಒಳ್ಳೆಯವರೋ ಕೆಟ್ಟವರು ಅಂತಿದ್ರೆ ಅವ್ರು ತುಂಬಾ ಒಳ್ಳೆಯವರು. ನಿನ್ನ ಮಗಳು ಮದುವೆ ಆಗಿದ್ದಾಳಲ್ವ, ಅವನಿಗಿಂತ ರಿಚ್, ನಾವಿಬ್ರು ಫಾರಿನಲ್ಲಿ ಹೋಗಿ ಸೆಟಲ್ ಆಗ್ಬೇಕು ಅನ್ಕೊಂಡಿದ್ವಿ, ನಿಮ್ಮನ್ನ ಕೂಡ ಅವನೇ ನೋಡ್ಕೋತಾನೆ ಅಂತ ಹೇಳಿ ತನ್ನ ಲವ್ಗೆ ಗ್ರೀನ್ ಸಿಗ್ನಲ್ನ ಅಪ್ಪನ ಮುಖಾಂತರ ಕೊಡಿಸ್ಕೋತಾಳೆ ಪಾಪ. ಬಟ್ ಅವಳಿಗೆ ಗೊತ್ತಿಲ್ಲ ಆಕೆ ಲವ್ ಮಾಡ್ತಿರೋ ಹುಡುಗ ಸುಶಾಂತ್ನ ಒಂದು ಬೆರಳಿಗೂ ಉಗುರಿಗೂ ಕೂಡ ಸಮ ಇಲ್ಲ. Because ಆತ ಲವ್ ಮಾಡ್ತಿಲ್ಲ, ಹುಡುಗಿ ಮಾರಾಟ ಮಾಡೋ ದಂಧೆಲಿರ್ತಕ್ಕಂಥ ಅವ ಸಿರಿನ ಬಲೆಗೆ ಬೀಳಿಸ್ಕೊಂಡು ಹೊರದೇಶಕ್ಕೆ ಮಾರಾಟ ಮಾಡಬೇಕು ಅಂತ ಸ್ಕೆಚ್ ಹಾಕೊಂಡಿದ್ದಾನೆ. ಆ ಒಂದು ವಿಷಯನೇ ಇಲ್ಲಿ ಮತ್ತೆ ಆರಾಧನಾ ಹಾಗೆ ತವರ ಮನೆಯನ್ನ ಒಂದು ಮಾಡೋ ಸಾಧ್ಯತೆ ಇದೆ. Because ಇಲ್ಲಿ ಮಹೇಶ್ ಅವ್ರನ್ನ ಕ್ಷಮೆ ಕೇಳಬೇಕು ಅಂತ ಮನೇಲಿ ಯಾರಿಗೂ ಕೂಡ ವಿಶ್ವನ ತಿಳಿಸದೆ ಆರಾಧನಾ ಸುಶಾಂತ ವಟಾರಕ್ಕೆ ಕರ್ಕೊಂಡು ಬರ್ತಾನೆ. ಬಟ್ ಇಲ್ಲಿ ಆರಾಧನಾ ಕಾಣಿಸ್ತಿಲ್ಲ, ಸುಶಾಂತ್ ಕಾಣಿಸ್ತಿಲ್ಲ ಅಂತ ಸಾವಿತ್ರಿ ಅವ್ರಿಗೆ ಗೊತ್ತಾಗ್ತಿದ್ದಾಗ ಈ ಕಡೆ ಅಮ್ಮು ಬಂದಿದ್ದ, ನೋಡಮ್ಮ ಮಗ ಮದ್ವೆ ಆದ ತಕ್ಷಣ ಹೆಂಡ್ತಿನ ಹೇಳ್ದೆ ಕೇಳ್ದೆ ಹೇಗೆ ಕರ್ಕೊಂಡು ಹೋಗಿದ್ದಾನೆ ಅಂತ ಅಂತ ಹೇಳ್ದಿದ್ರೆ ಈ ಕಡೆ ಸಾವಿತ್ರಿ ಅವ್ರು ಕೂಡ ಹೇಳ್ದೆ ಕೇಳ್ದೆ ಹೇಗೆ ತವರ ಮನೆಗೆ ಹೋಗಿದ್ದಾಳೆ, ನಮ್ಮನೆಗೆ ಕಳ್ತನ ಮಾಡಿ ನಮ್ಗೆ ಅವಮಾನ ಮಾಡಿದ ಆ ಮನೆಗೆ ಇವಳು ಏನು ಹೋಗಬೇಕು, ಯಾಕೆ ಹೋಗ್ಬೇಕಿತ್ತು ಇವಳು ಅಂತ ಸಾವಿತ್ರಿ ಅವರು ಹೇಳ್ತಿದ್ರೆ, ನಿನ್ನ ಮಗ ಏನು ಕಡಿಮೆನಮ್ಮ, ಕರ್ಕೊಂಡು ಹೋಗಿರೋದೇ ಅವನೇ, ನೀನು ಬೈಯೋದಾದ್ರೆ ಅವನಿಗೂ ಸೀರ್ಸ್ ಬೈಬೇಕು ಅಂತ ಹೇಳ್ತಾರೆ. ನಂತರ ಈ ಕಡೆ ಧರ್ಮ ಅವ್ರಿಗೆ ತುಂಬಾ ತಲೆ ಬಿಸಿ ಆಗಿದೆ. Because ತನ್ನ ಹೆಂಡತಿ ಯಾಕೆ ಈ ರೀತಿ ನಡ್ಕೋತಿದ್ದಾಳೆ ಅನ್ನೋದು ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನೋಡು, ನಿಮ್ಮನ್ನ ಕೇಳದೆ ಮದುವೆ ಆಗಿ ಬಂದಿರೋದು ನಿಜ, ಅದಕ್ಕೋಸ್ಕರ ಈ ರೀತಿಯೆಲ್ಲ ನಡ್ಕೊಳ್ಳೋದು ತಪ್ಪು, ಆಕೆ ಜೊತೆ ಈ ರೀತಿ ಬಿಹೇವ್ ಮಾಡಬೇಡ, ಒಳ್ಳೆ ರೀತಿ ಬಿಹೇವ್ ಮಾಡು, ನೀನು ತುಂಬಾ ಬದಲಾಗಿದೆಯಾ, ನಿನ್ನ ಈ ಬದಲಾವಣೆ ಖಂಡಿತ ನಂಗೆ ಇಷ್ಟ ಆಗ್ತಿಲ್ಲ, ನೀನು ಮೊದಲಿನ ಸಾವಿತ್ರಿ ಆಗಿಲ್ಲ ಅಂತ ಹೇಳಿ ಧರ್ಮ ಅವರು ಕೂಡ ಹೇಳ್ತಾರೆ. ನಂತರ ಈ ಕಡೆ ಧರ್ಮ ಅವ್ರಿಗೆ ಆಲೋಚನೆ ಆಗ್ಬಿಟ್ಟಿದೆ, ಏನಿದು ಪಾಪ ಮಕ್ಕಳು ಯಾಕೆ ಈ ರೀತಿ ನೆಮ್ಮದಿಯಾಗೇ ಇಲ್ಲ, ಮದುವೆ ಆಗಿ ಬಂದಾಗಿಂದ ಕೂಡ ಒಂದಲ್ಲ ಒಂದು ತೊಂದರೆ, ಅವಕ್ಕೆ ಖುಷಿನೇ ಇಲ್ಲ ಅಂತ ಅದೇ ಬೇಜಾರಲ್ಲಿ ಇರಬೇಕಿದ್ರೆ ಈ ಒಂದು ವಿಷಯನ ಮೂರ್ತಿಯವ್ರಿಗೆ ಹೇಳಿದಾಗ ಮೂರ್ತಿಯವರು ಒಂದು ಒಳ್ಳೆ ಸೊಲ್ಯೂಷನ್ನ ಕೊಡ್ತಾರೆ. ಅವರಿಬ್ಬರನ್ನ ಕೂಡ ಕಳಿಸ್ಬಿಡೋಣ, ತುಂಬ ಚೆನ್ನಾಗಿರತ್ತೆ ಹನಿಮೂನ್ಗೆ, ಹೇಗೋ ಹನಿಮೂನ್ಗೆ ಹೋಗಿಲ್ಲ, ಒಂದಷ್ಟು ದಿನ ಹೋಗಿ ಬರಲಿ, ಇಬ್ರಿಗೂ ಕೂಡ ಒಂದು ಫ್ರೆಶ್ನೆಸ್ ಸಿಗತ್ತೆ ಅಂತ ಹೇಳ್ತಿದ್ರೆ, ಹೌದು ಇದು ನನ್ನ ತಲೆನೇ ಓಡಲಿಲ್ಲ, ನನ್ಗೆ ಯಾವಾಗಲೂ ಕಷ್ಟ ಬಂದಾಗ ನೀನೇ ನನ್ನ ಜೊತೆಯಾಗಿರ್ತೀಯ ಮೂರ್ತಿ, ಮೊದಲು ಅದಕ್ಕೆಲ್ಲ ಕೂಡ ದುಡ್ಡು ಅರೇಂಜ್ಮೆಂಟು ಟ್ರಾವೆಲಿಂಗು ಎಲ್ಲ ಕೂಡ ರೆಡಿ ಮಾಡಿಬಿಡು ಅಂತ ಹೇಳ್ತಾರೆ. ಅದರ ನಡುವೆ ಈ ಕಡೆ ಧರ್ಮ ಅವರು ಹೊರಗಡೆ ಹೋಗಬೇಕಾಗಿದೆ ತಮಿಳ್ನಾಡಿಗೆ, ಅದು 3-4 ದಿನ ತಗೊಳುತ್ತೆ. ಸಾವಿತ್ರಿ ಅವರಂತೂ ಇಲ್ಲ, ಅವರು ಹೋಗೋದು ಬೇಡ ಅಮ್ಮು, ನೀನೇ ಹೋಗ್ಬಿಟ್ ಬಾ, because ಅವ್ರಿಗೆ ಕಾಲು ನೋವಿರೋದ್ರಿಂದ ಡಾಕ್ಟರ್ದು ಒಂದು ಅಪಾಯಿಂಟ್ಮೆಂಟ್ ಇದೆ ಅಂತ ಹೇಳೋದಕ್ಕೆ, ಇಲ್ಲ ಅಮ್ಮ ನಾನು ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ನಾನು ಆಫೀಸ್ಗೆ ಹೋಗ್ತಿಲ್ಲ, ನಾನು ಆಫೀಸ್ಗೆ ಹೋಗದೇ ಇರೋದ್ರಿಂದ ಅದ್ರದ್ದು ಯಾವುದೇ ಡೀಟೇಲ್ಸ್ ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. Because ಮೂರ್ತಿ ಅವ್ರ ಜೊತೆ ಹೋದರೆ ನನ್ನ ಕತೆ ಮುಗಿಯುತ್ತೆ ಅಂತ ಗೊತ್ತು, ಅದಕ್ಕೋಸ್ಕರ ಅದರಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾರೆ. ನಂತರ ನೋಡಿದ್ಯಾ, ನಾನೇ ಹೋಗಬೇಕು ಅಲ್ಲಿಗೆ ಅಂತ ಹೇಳ್ತಾರೆ. ಈ ಕಡೆ ಮೂರ್ತಿ ಅವ್ರು ಕೂಡ ಹೌದು ಧರ್ಮನೇ ಬರಬೇಕು ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ 3-4 ದಿನಗಳ ಕಾಲ ಇವರು ಮನೇಲಿ ಇರೋದಿಲ್ಲ. ಈ ಒಂದು 3-4 ದಿನಗಳ ಕಾಲ ಮನೇಲಿ ಇಲ್ಲದೇ ಇರಬೇಕಿದ್ರೆ ಮನೇಲಿ ಏನೋ ಆಗತ್ತೆ, ಅದಕ್ಕೋಸ್ಕರನೇ ಇಲ್ಲಿ ಧರ್ಮ ಅವ್ರನ್ನ ಔಟ್ ಆಫ್ the station ಕಳಿಸ್ತಿದ್ದಾರೆ ಅಂತ ಹೇಳ್ಬೋದು. ನಂತರ ಈ ಕಡೆ ಮನೆಗೆ ವಟಾರಕ್ಕೆ ಬಂದಂಥ ಸುಶಾಂತ್ ಮತ್ತು ಆರಾಧನಾ ಮಹೇಶ್ ಅವ್ರ ಹತ್ರ ಬಂದು ಕ್ಷಮೆ ಕೇಳ್ತಾ ಇದ್ರೆ, ನೀನು ಯಾರು ನಮ್ಮ ಮನೆಗೆ ಬರೋಕೆ, ನಿನಗೂ ನನಗೂ ಸಂಬಂಧನೇ ಇಲ್ಲ, ಎಲ್ಲ ಕೂಡ ಆಗಲೇ ಮುಗ್ದೋಯ್ತು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಮಹೇಶ್ ಸರ್, ನನ್ನಿಂದ ತಪ್ಪಾಗಿದೆ ಅಂತ ಕೇಳ್ತಿದ್ರು ಕೂಡ ಮಹೇಶ್ ಅವರು ಯಾವುದೇ ರೀತಿಯ ಬೆಲೆಯನ್ನು ಕೂಡ ಕೊಡ್ತಿಲ್ಲ. ಹೌದೌದು, ಏನು ಯೋಚನೆ ಮಾಡಿದೆ, ನನ್ನ ಮನೆಯಿಂದ ಹೊರದಬ್ಬದೆ ಕಳ್ತನ ಮಾಡಿದ್ದೀನಿ ಅಂತ, ನಾನು ಕಳ್ತನ ಮಾಡಿಲ್ಲ ಅಂತ ಎಷ್ಟು ಹೇಳಿದ್ರು ಕೂಡ ಅವಮಾನ ಮಾಡಿದೆ. ಈ ಅವಮಾನಕ್ಕೆ ನೀನು ಬೆಲೆ ತೆತ್ತಲೇಬೇಕಾಗತ್ತೆ, ತೆತ್ತು ಹಾಗೆ ನಾನು ಮಾಡೇ ಮಾಡ್ತೀನಿ. ಇನ್ನು ಮುಂದೆ ನನ್ನ ಮನೇಲೇ ಬೆಳೆದು ಅಷ್ಟು ವರ್ಷ ನಾನು ಸಾಕಿ ಇವತ್ತು ನನ್ನೇ ಹೊರದಬ್ಬಿದ್ಯಲ್ಲ, ಎಷ್ಟು ಧೈರ್ಯ ಇರಬೇಕು ನಿನಗೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಮನೆಗೆ ನೀನು ಕಾಲಿಡೋಕ್ಕಾಗೋದಿಲ್ಲ, ನಿನ್ನ ತವರ ಮನೆ ಜೊತೆ ನಿನ್ನ ಸಂಬಂಧ ಮುಗ್ದೋಯ್ತು ಅಂತ ಹೇಳ್ತಿದ್ದಾರೆ. ಎಷ್ಟು ಕ್ಷಮೆ ಕೇಳ್ತಿದ್ರು ಕ್ಷಮಿಸೋಕೆ ಒಪ್ಕೋತಿಲ್ಲ. ಈ ಕಡೆ ಸುಶಾಂತ್ ಮಾತ್ರ ಏನಿದು, ನಂಗೆ ತುಂಬ ಆಶ್ಚರ್ಯ ಆಗ್ತದೆ ಆರಾಧನಾ ಅವರೇ, ಯಾವಾಗಲೂ ಕೂಡ ತಪ್ಪು ಮಾಡಿದ್ರೆ ಅವ್ರಿಗೆ ನೇರವಾಗಿ ದಂಡಿಸ್ತಿದ್ರಿ, ಹೇಳ್ತಿದ್ರಿ, ಬಟ್ ಇವತ್ತು ಯಾಕೆ ಅವ್ರು ಕಳ್ಳತನ ಮಾಡಿದ್ರು ಕೂಡ ಈ ರೀತಿ ಮಾತಾಡಿ ಈ ಥರ ಕ್ಷಮೆ ಕೇಳ್ತಿದ್ರು? ಅವ್ರು ತಪ್ಪು ಮಾಡಿದ್ದು ನೀವು ಕ್ಷಮೆ ಕೇಳ್ತಿದ್ರು ಕೂಡ ಅವರು ಕ್ಷಮಿಸದೆ ಅಷ್ಟು ಹಾರಾಡ್ತಿದಾರಲ್ವ, ಅವ್ರ ವ್ಯಕ್ತಿತ್ವ ಎಂಥದ್ದು, ನೀವು ಯಾಕೆ ಕ್ಷಮೆ ಕೇಳಬೇಕು ಅಂತಿದ್ರೆ, ಹೌದೌದು ನಾನು ತಪ್ಪು ಮಾಡಿದ್ದೀನ, ಯಾರಿಗೆ ಗೊತ್ತು, ಇಂಥ ಬಡವ್ರ ಮನೆ ಬೀಗರು ಇಷ್ಟ ಇಲ್ಲ ಅಂತ ಇವ್ರ ಅಕ್ಕನೇ ನನ್ನ ಬ್ಯಾಗ್ ಇಸ್ಕೊಂಡು ಹೋಗಿದ್ದು, ಹಣ್ಗಳು ಕೊಡ್ತೀನಿ ಅಂತ ಅವರೇ ಹಾಕಿ ಕಳಿಸಿರ್ಬೋದಲ್ಲ ಅಂತಿದ್ದಾಗೆ ಸುಶಾಂತ್ಗೆ ಕೋಪ ಎಲ್ಲಿರುತ್ತೋ. ಮೈ ಗಾಡ್, ನಿಮ್ಗೆ ಗೊತ್ತಿದೆ ಅಲ್ವಾ ನನ್ನ ಅಕ್ಕ ಎಷ್ಟು ನ್ಯಾಯಕ್ಕೆ ಬೆಲೆ ಕೊಡ್ತಾಳೆ ಅಂತ, ಇಂಥ ಕೆಲಸ ಮಾಡ್ತಾಳೆ, ನನ್ನ ಅಕ್ಕನ ಬಗ್ಗೆ ಮಾತಾಡೋ ಎಷ್ಟು ಧೈರ್ಯ ನಿನ್ಗೆ ಅಂತ ಹೇಳ್ಬಿಟ್ಟು ಫುಲ್ ಜಗಳ ಹತ್ಕೊಂಡ್ಬಿಡುತ್ತೆ. ಈ ಕಡೆ ಆರಾಧನಾ ಗೊತ್ತು, ದಯವಿಟ್ಟು ಸುಮ್ಮನಿರಿ ಸುಶಾಂತ್ ಅವರೇ, ನನ್ನಿಂದ ಏನೂ ಕೂಡ ಹೇಳೋಕ್ಕಾಗಲ್ಲ ಕಾರಣನ, ಬಟ್ ದಯವಿಟ್ಟು ಜಗಳ ಮಾಡಬೇಡಿ ಅಂತ ಹೇಳಿ ಕ್ಷಮೆ ಕೇಳೋಕೆ ಹೋಗ್ತಿದ್ರೆ, ನಿನ್ಗೆ ಈ ರೀತಿ ಹೇಳಿದ್ರೆ ಬುದ್ಧಿ ಕಲಿಯಲ್ಲ, ಮೊದಲು ಮನೆಯಿಂದ ಆಚೆ ಹೋಗು ಅಂತ ಅಂತ ಹೇಳಿ ಒಂದು ಬಿಂದಿಗೆ ತಗೊಬರ್ತಾರೆ, ನೀರನ್ನು ತಲೆ ಮೇಲೆ ದಬ್ಬ ದಬ್ಬ ಅಂತ ಸುರಿದು ಬಿಡ್ತಾರೆ. ನನ್ನ ಪಾಲಿಗೆ ನನ್ನ ಮನೆ ಪಾಲಿಗೆ ನೀನು ಇನ್ನು ಮುಂದೆ ಸತ್ತು ಹೋದೆ ಅಂತ. ನಂತರ ತಾನೂ ಕೂಡ ಒಂದು ಬಕೆಟಲ್ಲಿ ನೀರು ಹಾಕೋತಾರೆ. ಯಾಕೆ ಈ ರೀತಿ ಮಾಡಿದೆ, ಯಾರಾದರೂ ಮನೆಗೆ ಮದುವೆ ಆಗಿ ಬಂದಂಥ ಮಗಳಿಗೆ ಈ ರೀತಿ ಮಾಡ್ತಾರ, ಇದು ಸರಿ ಇಲ್ಲ ಮಹೇಶ ಅಂತ ಹೇಳಿ ವಲ್ಟಾರದವ್ರೆಲ್ಲರೂ ಹೇಳ್ತಿದ್ರೆ ಸುಶಾಂತ್ಗೆ ಎಲ್ಲರೂ ಕೋಪ, ನನ್ನ ಹೆಂಡತಿಗೆ ಈ ರೀತಿ ಮಾಡ್ತೀಯಾ ಅಂತ ಹೇಳಿ ಕುತ್ತಿಗೆ ಪಟ್ಟಿ ಹಿಡ್ದೇ ಬಿಡ್ತಾರೆ. ಫೈನಲಿ ಮಹೇಶ್ ಹಾಗೆ ಸುಶಾಂತ್ ನಡುವೆ ಒಂದು ದೊಡ್ಡ ಗಲಾಟೆನೇ ಆಗ್ತದೆ. ಈ ಕಡೆ ಆರಾಧನಾ ಬಿಡಿ ಅಂತ ಹೇಳಿದ್ರು ಕೂಡ ಸುಶಾಂತ್ ಕೋಪ ನೆತ್ತಿಗೆ ಇರದ. ಫೈನಲಿ ಇಲ್ಲಿ ಎಲ್ಲದರ ನಡುವೆ ಕೂಡ ಆರಾಧನಾ ಬಡವಾಗ್ತಿದ್ದಾಳೆ. ಅದರ ನಡುವೆ ಈ ಕಡೆ ಮಹೇಶ್ ಅಂತೂ ಕ್ಷಮೆ ಕೊಡ್ತಾನೆ ಇಲ್ಲ, ನನ್ನ ಮನೆಯಿಂದ ಹೊರಗಡೆ ಅಂತ ಹೋಗಿ ಅಂತ ಹೇಳಿ ದಬ್ಬೆ ಬಿಡ್ತಾರೆ. ಇಲ್ಲಿ ಅಮ್ಮ ಅಸಹಾಯಕ ಸ್ಥಿತಿಯಲ್ಲಿ ನಿಂತ್ಕೊಂಡಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಸಿರಿಗೆ ಪ್ರಾಬ್ಲಮ್ ಬಂದಾಗ ಮಹೇಶ್ ಹೋಗಿ ಆರಾಧನಾ ಕೇಳ್ತಾರ, ಅದ್ರ ಮುಖಾಂತರ ಅವ್ರ ನಡುವೆ ಇರ್ತಕ್ಕಂಥ ಈ ಒಂದು ಬಿಸಿ ತಾಪ ಕಡಿಮೆ ಆಗತ್ತ. ಜೊತೆಗೆ ಇಲ್ಲಿ 3-4 ದಿನಗಳ ಕಾಲ ಧರ್ಮ ಅಂಕಲ್ ಮನೇಲಿಲ್ಲ, ಹಾಗಿದ್ರೆ ಏನೆಲ್ಲ ಆಗ್ಬಹುದು? ಅಮ್ಮು ಯಾವ ರೀತಿ ಆರಾಧನಾನ ಮನೆಯಿಂದನೇ ಹೊರಗಡೆ ದಬ್ಬಿಸ್ಬಿಡ್ತಾಳ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿ.